ಹಾಯ್ ನನ್ನ ಬೇಕ್ರಿ ಅಂತಂದರೆ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ. ಇವತ್ತು ಬನಾನ ಕೇಕ್ ರೆಸಿಪಿ ತೋರಿಸ್ತಾಯಿದ್ದೀನಿ. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ತಾಯಿದ್ರೆ ನಮ್ಮ ವಿಡಿಯೋನ ನೋಟಿಫಿಕೇಷನ್ನು ಬೆಲ್ ಐಕಾನ್ ಒತ್ತಿ, ಹೊಸ ಹೊಸ ವಿಡಿಯೋಗಳು ಬಂದರೆ ನಿಮಗೆ ಅಪ್ಡೇಟ್ ಆಗುತ್ತೆ. ನೋಡ್ಬೋದು ಡೈರೆಕ್ಟಾಗಿ ಎಷ್ಟು ಸಾಫ್ಟಾಗಿ ಎಷ್ಟು ಟೇಸ್ಟಾಗಿ ಬರ್ತವೆ. ತುಂಬ ಜನ ಕೇಳ್ತಾಯಿದ್ರಿ ಕೇಕ್ ರೆಸಿಪಿನ, ಅದಕ್ಕೆ ನಾನೇ ಒಡೆದು ತೋರಿಸ್ತಾ ಇದ್ದೀನಿ ನೀಟಾಗಿ. ನೋಡಿರಿ, ಸಖತ್ ಚೆನ್ನಾಗಿ ಬರ್ತವೆ ಕೇಕು, ಸಾಫ್ಟಾಗಿ ಸೂಪರಾಗಿರ್ತವೆ ಟೇಸ್ಟು. 3 ತಟ್ಟೆ ಬರ್ತವೆ ಕೇಕು, 1 kgಲಿ 3 ತಟ್ಟೆ ಬರ್ತವೆ. ನಾನು ಒಂದು ತಟ್ಟೆ ಕೇಕ್ ಕಟ್ ಮಾಡಿ ಕೊಟ್ಟಿದ್ದೀನಿ ಆಲ್ರೆಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬನ್ನಿ ಮಿಕ್ಸಿಂಗ್ ಹೋಗೋಣ. 800ರಿಂದ 850 ಗ್ರಾಮ್ ಸಕ್ಕರೆ ತಾಂತಿದ್ದೀನಿ. ನಮ್ಮ ಅಂಗಡೀಲಿ ಹೊಡೆಯೋದು ಹಿಂಗೆ. 50 ಗ್ರಾಮ್ ಜೆಲ್ ತಾಂತಾಯಿದ್ದೀನಿ, 50 ಗ್ರಾಮ್ ಜೆಲ್ಲು. ಒಂದು ಟ್ರೇ ಮೊಟ್ಟೆ ತಾಂತಾಯಿದ್ದೀನಿ. ನೋಡ್ಕೊಳ್ರಿ ಕರೆಕ್ಟಾಗಿ. 850ರಿಂದ 900 ಗ್ರಾಮ್ ಹಾಕ್ಕೊಳ್ರಿ ಸಕ್ಕರೆ, ಸ್ವೀಟ್ ಬರುತ್ತೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಮಿಲ್ಕ್ ಪೌಡ್ರ್ ಒಂದು 100 ಗ್ರಾಮ್ ತಾಂತಾಯಿದ್ದೀನಿ. ಮಿಲ್ಕ್ ಪೌಡ್ರು 100 ಗ್ರಾಮು, ವೆನಿಲಾ ಪೌಡ್ರು ಒಂದು 50 ಗ್ರಾಮು, 30ರಿಂದ 50 ಗ್ರಾಮ್ ತಾಳ್ರಿ, ಚೆನ್ನಾಗಿರುತ್ತೆ ಟೇಸ್ಟು. 1 kg ಬಾಳೆಹಣ್ಣು ತಾಂತಾಯಿದ್ದೀನಿ ನಾನು. 850 ಗ್ರಾಮ್ ಸಕ್ಕರೆ, 1 kg ಬಾಳೆಹಣ್ಣು, 50 ಗ್ರಾಮ್ ಜೆಲ್ ಹಾಕ್ಕಂತ ಇದ್ದೀನಿ ಮಿಷಿನಿಗೆ. ಬಾಳೆಹಣ್ಣು ಫಸ್ಟೇ ಹಾಕೋಬಿಡಿ, ಸಕ್ಕರೆ ಜೊತೆನೇ ಆನ್ ಮಾಡಿಬಿಡ್ರಿ. ನಾನು ಇವಾಗ ತಾನೇ ಕೇಕ್ ಹೊಡೆದಿದ್ದೆ, ಮಿಷಿನ್ ಗಲೀಜಿತ್ತು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಚಾಕ್ಲೇಟ್ ಕೇಕ್ ಹೊಡೆದ್ರೆ ಹೆಂಗಿರುತ್ತೆ ಮಿಷಿನ್ ನಿಮಗೆ ಗೊತ್ತು, ಹಂಗಾಗಿ ಹೇಳ್ತಾಯಿದ್ದೀನಿ. ಮೈದಾ ನೋಡಿರಿ, ಮೈದಾ ಹಾಕ್ಕಂತಿದ್ದೀನಿ ಮಿಲ್ಕ್ ಪೌಡ್ರ್ ಒಳಗಡೆ, ಮಿಲ್ಕ್ ಪೌಡ್ರು ವೆನಿಲಾ ಪೌಡ್ರ್ ಒಳಗಡೆ ಮೈದಾ ಹಾಕ್ಕಂತಿದ್ದೀನಿ. ಮೈದಾ 1 kg, 1 kg ಮೈದಾ ಹಾಕ್ಕಂತಿದ್ದೀನಿ. ಸಖತ್ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಕೇಕ್ ಹೊಡಿತಾ ಇರಲಿ, ಅಲ್ಲಿ ಮೈದಾ ತೂಕ ಮಾಡ್ಕೊತಿದ್ದೀನಿ ನೋಡಿರಿ, 1 kg. ಸಖತ್ ಚೆನ್ನಾಗಿರ್ತವೆ ಟೇಸ್ಟು, ಟ್ರೈ ಮಾಡಿರಿ. ಸಣ್ಣ ಪುಟ್ಟ ಅಂಗಡಿಯವರು ಕಲ್ತ್ಕೊಂಡ್ಲಿ, ಹೊಸ ಹುಡುಗರು ಕಲ್ತ್ಕೊಂಡ್ಲಿ. 900ರಿಂದ 1 kg ಹಾಕ್ಕೊಳ್ರಿ ಮೈದಾ, ಸಾಫ್ಟಾಗಿ ಬರ್ತವೆ ಕೇಕು. ತುಪ್ಪ 100 ಗ್ರಾಮು, ಎಣ್ಣೆ ಒಂದು 200 ಗ್ರಾಮು. ನಾನು ತುಪ್ಪ ಹಾಕ್ತಾಯಿಲ್ಲ, ಇಲ್ಲಿ ಖಾಲಿಯಾಗಿತ್ತು ಹಂಗಾಗಿ. ತುಪ್ಪ ಒಂದು 100 ಗ್ರಾಮ್ ಹಾಕ್ಕೊಂಡ್ರೆ ಸಾಕು, ನಡೆಯುತ್ತೆ ನೋಡಿರಿ. ಅಷ್ಟೇ ಮೊಟ್ಟೆ ಹೊಡೆದಿರೋದು ನಾನು, ಇನ್ನೂ ಹೊಡೆದಿಲ್ಲ ಮೊಟ್ಟೆ. ಕೇಕು ರನ್ನಿಂಗ್ ಇರಲಿ, ತೂಕ ಮಾಡ್ಕೊಳೋದು ಒಂದು 5 ನಿಮಿಷ ಆಗುತ್ತೆ, ಹೊಡಿತಾನೆ ಇರಲಿ ಕೇಕು, ಸಖತ್ ಚೆನ್ನಾಗಿ ಬರ್ತವೆ ಕೇಕು. ಮೊಟ್ಟೆ ಎಲ್ಲ ಹಾಕಿದ್ದೀನಿ, ಎಸೆನ್ಸ್ ಹಾಕ್ತಾಯಿದ್ದೀನಿ. ಮೊಟ್ಟೆ ನಿಧಾನಕ್ಕೆ ಹೊಡೀರಿ, ಆದಷ್ಟು 5-5 ಮೊಟ್ಟೆ ಹಾಕಿಟ್ರೆ ನಡೆಯುತ್ತೆ ಸಾಕು. ಎಸೆನ್ಸ್, ಮಿಲ್ಕ್ ಎಸೆನ್ಸ್ ಹಾಕ್ತಾಯಿದ್ದೀನಿ ಒಂದೆರಡು ಮುಚ್ಚಳ. ಆಯಿಲು ಹಾಕ್ಬಿಡ್ತಾಯಿದ್ದೀನಿ. ಏಲಕ್ಕಿ ಎಸೆನ್ಸ್ ಇದ್ದರೆ ಏಲಕ್ಕಿ ಎಸೆನ್ಸು ಹಾಕ್ಕೊಳ್ರಿ, ಇಲ್ಲ ಏಲಕ್ಕಿ ಪೌಡ್ರ್ ಇದ್ದರೆ ಪೌಡ್ರೇ ಹಾಕ್ಕೊಳ್ರಿ, ಸೂಪರಾಗಿರುತ್ತೆ ಟೇಸ್ಟು. ನಿಮಗಿನ್ನೂ ಜಾಸ್ತಿ ಟೇಸ್ಟ್ ಬೇಕು ಅಂದರೆ ಒಂದು 100 ಗ್ರಾಮ್ ಮಿಲ್ಕ್ ಮೇಡ್ ಕೊಟ್ಕೊಳ್ರಿ, ಒಂದು 100 ಗ್ರಾಮ್ ತುಪ್ಪ ಹಾಕ್ಕೊಳ್ರಿ. ನಾನು ಮೈದಾ ಹಾಕಿ ಆಫ್ ಮಾಡ್ತಾಯಿದ್ದೀನಿ ನೋಡಿರಿ. ಎಷ್ಟು ಸಾಫ್ಟಾಗಿ ಸೂಪರಾಗಿ ಬರ್ತಾವೆ ಕೇಕು, ಹೈಟ್ ಬರ್ತಾವೆ ಕೇಕು. 3 ತಟ್ಟೆ ಹಾಕ್ಕಂತೀನಿ ನಾನು 1 kg ಮಿಕ್ಸಿಂಗಲ್ಲಿ. ಸಕ್ಕ ಟೇಸ್ಟು ಅಷ್ಟೇ ಅಲ್ಟಿಮೇಟಾಗಿರುತ್ತೆ. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಂತೆ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ರಿಸೀವ್ ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ. ನನಗೂ 3-4 ಗಂಟೆ ಆಗುತ್ತೆ ಟೈಮು. ಆಮೇಲೆ ಮತ್ತೆ ಮತ್ತೆ ಆರ್ಡ್ರ್ ಬರ್ತಾನೆ ಇರ್ತವೆ ಕೇಕ್ಗಳು, ಹಂಗಾಗಿ ಯಾರು ಬೇಜಾರು ಮಾಡ್ಕೊಂಬೇಡಿ. ದಯವಿಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಆಗಿ.